ನಮಸ್ಕಾರ ಫ್ರೆಂಡ್ಸ್, ನಮ್ಮ ದಿನನಿತ್ಯದ ಜೀವನದಲ್ಲಿ ನಮ್ಮ ತಂದೆ ತಾಯಿಯರು, ಅಜ್ಜಿ ತಾತಂದಿರಿಂದ ಕೇಳಿದ ಒಂದು ಗಾದೆ ಮಾತು, ಒಳ್ಳೆ ಕೆಲಸಕ್ಕೆ ಕಷ್ಟ ಜಾಸ್ತಿ. ಇದನ್ನ ಕೇಳಿದಾಗೆಲ್ಲ ನಿಮಗೆ ಏನನಿಸುತ್ತೆ? ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದ್ರೆ ಕಷ್ಟ ಜಾಸ್ತಿ ಆಗುತ್ತಾ? ಈ ವಿಷಯದ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ. ಈ ಗಾದೆ ಮಾತು ಅದು ಹೇಗೆ ಬಂದಿದೆ ಅಂತ ನೋಡೋಣ. ಕೆಲವರು ಹೇಳ್ತಾರೆ, ಒಳ್ಳೆ ಕೆಲಸ ಮಾಡೋದಕ್ಕೆ ನಾವು ಜಾಸ್ತಿ ಪರಿಶ್ರಮ ಪಡಬೇಕು, ಜಾಸ್ತಿ ಸಹನೆ ಇರ್ಬೇಕು, ಅದಕ್ಕೆ ಕಷ್ಟ ಜಾಸ್ತಿ. ಅದು ಸರಿಯಾಗಿದೆ. ಆದ್ರೆ ಇನ್ನೊಂದರ ದೃಷ್ಟಿಯಿಂದ ನೋಡಿದ್ರೆ ಇದು ಒಂದು ಚಿಕ್ಕ ತಲೆನೋವು. ಒಳ್ಳೆ ಕೆಲಸ ಮಾಡಿದ್ರೆ ನಮಗೆ ಅದರ ಫಲದ ಮೇಲೆ ಕಷ್ಟ ಜಾಸ್ತಿ ಆಗಲ್ಲ, ಅದು ಜಾಸ್ತಿ ಶ್ರೇಯಸ್ಸು ತರುತ್ತೆ. ಈ ಗಾದೆ ಮಾತಲ್ಲಿ ಇರುವ ಅರ್ಥ ಏನು ಅಂತ ಹೇಳೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಕಥೆ ಕೇಳೋಣ. ಒಂದು ಊರಲ್ಲಿ ಒಂದು ಹಳೆಯ ದೇವಸ್ಥಾನ ಇತ್ತು. ಅಲ್ಲಿಯ ಮೂರ್ತಿ ಚಿನ್ನದ ಇತ್ತು. ಆದ್ರೆ ದೇವಸ್ಥಾನದ ಗೋಡೆಗಳು, ಕಂಬಗಳು, ಗೋಪುರ ಎಲ್ಲ ಹಳಸಿಯಾಗಿ ಹೋಗಿತ್ತು. ಅದರ ಬಗ್ಗೆ ಯಾರೂ ಸರಿಯಾಗಿ ಗಮನ ಕೊಟ್ಟಿರಲಿಲ್ಲ. ಒಂದು ದಿನ ಆ ಊರಿಗೆ ಒಬ್ಬ ಶಿಲ್ಪಿ ಬಂದ. ಅವನು ಆ ದೇವಸ್ಥಾನದ ಸ್ಥಿತಿ ನೋಡಿ ತುಂಬ ದುಃಖಪಟ್ಟ. ಅವನು ಅದನ್ನ ಪುನರ್ನಿರ್ಮಿಸೋಕೆ ನಿರ್ಧರಿಸಿದ. ಆ ಶಿಲ್ಪಿ ದೇವಸ್ಥಾನದ ಮೂರ್ತಿಯ ಮೇಲೂ ಬಿದ್ದಿದ್ರೂ ಅದರ ಗೋಡೆಗಳು, ಕಂಬಗಳು, ಗೋಪುರ ಎಲ್ಲವನ್ನೂ ನಮ್ಮ ಜನರಿಗೆ ಒಳ್ಳೆಯ ದೃಷ್ಟಿಯಿಂದ ನೋಡಲು ನನಗೆ ನನ್ನ ಈ ಕೆಲಸ ಮಾಡಲು ತುಂಬ ಕಷ್ಟ ಆಗಿದೆಯೇ? ನಾನು ನಮ್ಮ ಊರಿನ ದೇವಸ್ಥಾನದ ಬಗ್ಗೆ ಕೆಲಸಕ್ಕೆ ಜಾಸ್ತಿ ಕಾಲ ಮತ್ತು ಪರಿಶ್ರಮ ಬೇಕಾಗಿದೆ. ಹೀಗೆ ಹೇಳಿದಾಗ ಆ ಊರಿನ ಒಳ್ಳೆಯ ಜನರು ಅವನಿಗೆ ಸಹಾಯಕ್ಕೆ ಬರಲಿ ಅಂತ ಹೇಳಿದ. ನಂತರ ಅದು ಆ ಶಿಲ್ಪಿಗೆ ತುಂಬ ಕಷ್ಟ ಆಗಿದೆ. ಆದ್ರೆ ಅವನು ಅದೇ ಪರಿಶ್ರಮದಲ್ಲಿ ಆ ದೇವಸ್ಥಾನವನ್ನು ಪುನರ್ನಿರ್ಮಿಸಿದ. ದೇವಸ್ಥಾನವನ್ನು ಪುನರ್ನಿರ್ಮಿಸಿದ ಮೇಲೆ ಅದು ತುಂಬ ಸುಂದರವಾಗಿತ್ತು. ಆ ಶಿಲ್ಪಿ ಒಳ್ಳೆ ಕೆಲಸಕ್ಕೆ ಕಷ್ಟ ಜಾಸ್ತಿ ಅಂತ ಗೊತ್ತೂ ಇತ್ತು. ಆದ್ರೆ ಅದರ ಪ್ರಯತ್ನದ ಮೇಲೆ ಅವನಿಗೆ ತುಂಬ ಸಂತೋಷ ಆಗಿದೆ. ಈ ಕಥೆಯಲ್ಲಿ ನೀವು ನೋಡಿದ್ರೆ, ಒಳ್ಳೆ ಕೆಲಸಕ್ಕೆ ಕಷ್ಟ ಜಾಸ್ತಿ ಅಂತ ಗೊತ್ತೂ ಇದ್ರೂ ಅದರ ಪ್ರಯತ್ನ ಮಾಡಿದ್ರೆ ಅದು ಒಳ್ಳೆ ಫಲ ಸಿಗುತ್ತೆ ಅಂತ. ಈ ಗಾದೆ ಮಾತು ನಮಗೆ ಏನು ಹೇಳುತ್ತೆ? ಒಳ್ಳೆ ಕೆಲಸಕ್ಕೆ ಒಳ್ಳೆ ಪ್ರಯತ್ನ, ಒಳ್ಳೆ ಕೆಲಸ ಮಾಡ್ಬೇಕು ಅಂದ್ರೆ ಜಾಸ್ತಿ ಪರಿಶ್ರಮ ಬೇಕಾಗುತ್ತೆ. ಸುತ್ತಮುತ್ತ ಇರೋ ಜನ ಒಳ್ಳೆ ಕೆಲಸ ಮಾಡೋದಕ್ಕೂ ಅಂತ ಹೇಳಿದರೆ ಅವರು ನಮಗೆ ಜಾಸ್ತಿ ಸಹಾಯಕ್ಕೆ ಬರೋದಿಲ್ಲ. ಹಾಗೆ ಒಳ್ಳೆ ಕೆಲಸ ಮಾಡೋದಕ್ಕೂ ಕಷ್ಟ ಅಂತ ಹೇಳುತ್ತಾರೆ. ಕಷ್ಟ ಇದ್ರೂ ಅದನ್ನ ಮಾಡಿ, ಜಾಸ್ತಿ ಕಷ್ಟ ಇದ್ರೂ ಒಳ್ಳೆ ಕೆಲಸಕ್ಕೆ ಬಿಟ್ಟು ಕೊಡಬಾರದು. ಅದು ನಮಗೆ ತುಂಬಾ ಸಂತೋಷ ಕೊಡುತ್ತೆ. ಫಲ ತುಂಬಾ ಚೆನ್ನಾಗಿರುತ್ತೆ. ಕಷ್ಟದಿಂದ ಮಾಡಿದ ಒಳ್ಳೆ ಕೆಲಸ, ಅದರ ಫಲ ತುಂಬಾ ಸುಂದರವಾಗಿರುತ್ತೆ. ನಮಗೆ ಆತ್ಮಿಕ ಸಂತೋಷ ಮತ್ತು ಊರಿನ ಜನರಿಗೆ ಅದರ ಫಲ ತುಂಬಾ ಒಳ್ಳೆಯದೂ ಆಗಿತ್ತು. ಸೊ ಫ್ರೆಂಡ್ಸ್, ಒಳ್ಳೆ ಕೆಲಸಕ್ಕೆ ಕಷ್ಟ ಜಾಸ್ತಿ ಅಂತ ಗೊತ್ತು ಇದ್ರೂ ಅದರ ಪ್ರಯತ್ನದ ಮೇಲೆ ಇದು ಒಳ್ಳೆಯ ಫಲ ಕೊಡುತ್ತೆ. ಈ ಗಾದೆ ಮಾತು ಬಗ್ಗೆ ನಿಮ್ಮ ಅನಿಸಿಕೆ ಏನು? ನಮಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಇನ್ನೊಂದು ಕಥೆಯ ಜೊತೆಗೆ ಮತ್ತೆ ಸಿಗೋಣ. Thank you. ನಮಸ್ಕಾರ.